ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಕನಸಿನ ಸಿಂಧನೂರು ಹೇಗಿರಬೇಕು? ಪತ್ರಕರ್ತರೊಂದಿಗೆ ಸಂವಾದ ನಡೆಸಿದ ಎಂಎಲ್ಸಿ ಬಸನಗೌಡ ಬಾದರ್ಲಿ. ಪೊಲೀಸರಿಂದ ರೋಡ್ ರೋಮಿಯೋ ಪಡೆ ರಚನೆ, ಶಾಲಾ ಕಾಲೇಜು ಬಿಟ್ಟು ತಿರುಗಾಡುವ ವಿದ್ಯಾರ್ಥಿಗಳಿಗೆ ಮನವರಿಕೆ. ಈಡಿಗ ಒಳಪಂಗಡಗಳ ಏಳಿಗೆಗಾಗಿ ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರರಿಂದ ಏಳ್ನೂರು ಕಿಲೋಮೀಟರ್ ಐತಿಹಾಸಿಕ ಪಾದಯಾತ್ರೆ, ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿ. ವಿದ್ಯಾರ್ಥಿಗಳು ಸೃಜನಾತ್ಮಕ ಚಟುವಟಿಕೆ ಪ್ರವೃತ್ತಿಯಲ್ಲಿ ತೊಡಗಿಕೊಳ್ಳಬೇಕು, ಎಚ್ ಎಫ್ ಮಸ್ಕಿ. ಹೊಸ ವರ್ಷ ಸರ್ವರ ಬಾಳಿಗೆ ಸಮೃದ್ಧಿ ನೀಡಲಿ, ವಿಶ್ವನಾಥ್ ಹಿರೇಮಠ್.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ನಗರದ ಖಾಸಗಿ ಹೋಟೆಲ್ನಲ್ಲಿ ವಿಧಾನ ಪರಿಷತ್ ಶಾಸಕ ಬಸನಗೌಡ ಬಾದರ್ಲಿಯವರು ನವಸಂಕಲ್ಪ ನವಸಿಂಧನೂರು ಎಂಬ ಘೋಷ ವಾಕ್ಯದಡಿಯಲ್ಲಿ ನನ್ನ ಕನಸಿನ ಸಿಂಧನೂರು ಹೇಗಿರಬೇಕು ಎಂಬುದರ ಕುರಿತು ಪತ್ರಕರ್ತರೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಸಲಾಯಿತು. ಹಿರಿಯ ಪತ್ರಕರ್ತರು ನಾಮಫಲಕ ಅನಾವರಣ ಹಾಗೂ ಯುವ ಪತ್ರಕರ್ತರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನನ್ನ ಕನಸಿನ ಸಿಂಧನೂರು ಹೇಗಿರಬೇಕು ಎನ್ನುವ ಕುರಿತು ಹಲವಾರು ಪತ್ರಕರ್ತರು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು. ಪ್ರಮುಖವಾಗಿ ರೈತರ ಸಮಸ್ಯೆ, ರೈತರ ಸಮಸ್ಯೆಗೆ ಪರಿಹಾರ, ನಿರುದ್ಯೋಗ ಮತ್ತು ಸಮಸ್ಯೆಗೆ ಪರಿಹಾರ, ಶೈಕ್ಷಣಿಕವಾಗಿ ಯಾವ ರೀತಿ ಅಭಿವೃದ್ಧಿಗೊಳ್ಳಬೇಕು, ತುಂಗಭದ್ರಾ ಜಲಾಶಯ ಉಳಿವಿಗಾಗಿ ಮಾಡಬೇಕಾದ ಮಾರ್ಗಸೂಚಿ ಹಾಗೂ ನವಲಿ ಜಲಾಶಯ ನಿರ್ಮಿಸಲು ಇರುವ ಅಡೆತಡೆಗಳ ಬಗ್ಗೆ ಚರ್ಚಿಸಲಾಯಿತು. ಜೊತೆಗೆ ಸ್ಥಳೀಯವಾಗಿ ಧೂಳು ಮುಕ್ತ ಸಿಂಧನೂರು ಮಾಡುವುದು ಹೇಗೆ, ನಗರಸಭೆ ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಸಾರ್ವಜನಿಕರ ಸೇವೆಯನ್ನು ಮರೆತು ಜಾತ್ರೆ, ಉತ್ಸವ, ಯಶಸ್ವಿ ಹೆಸರಿನಲ್ಲಿ ಮತ್ತು ವಿಡಿಯೋ ಕಾನ್ಫರೆನ್ಸ್ ಹೆಸರಿನಲ್ಲಿ ಜನರಿಗೆ ಮಾಡುತ್ತಿರುವ ಸಮಸ್ಯೆಗಳ ಕುರಿತು ಸುದೀರ್ಘವಾಗಿ ಚರ್ಚೆ ನಡೆಸಿ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ, ಸಾರಿಗೆ ಸಂಸ್ಥೆಯ ಸೌಲಭ್ಯ ಸೇರಿದಂತೆ ಪೊಲೀಸ್ ಇಲಾಖೆ ಅಕ್ರಮ ಚಟುವಟಿಕೆ ತಡೆಗಟ್ಟಲು ಎಷ್ಟರ ಮಟ್ಟಿಗೆ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ, ಸಿವಿಲ್ ಪ್ರಕರಣಗಳಲ್ಲಿ ಏಕೆ ಮಧ್ಯೆ ಪ್ರವೇಶಿಸುತ್ತಿದ್ದಾರೆ ಎನ್ನುವ ಕುರಿತು ಸಂವಾದ ಕಾರ್ಯಕ್ರಮದಲ್ಲಿ ಚರ್ಚಿಸಲಾಯಿತು. ಈ ವೇಳೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಲವಾರು ಪತ್ರಕರ್ತರು ಸಂವಾದದಲ್ಲಿ ಭಾಗವಹಿಸಿ ಅಭಿಪ್ರಾಯ ಹಂಚಿಕೊಂಡರು.
ಇವತ್ತು ನಾವು ಶಿಕ್ಷಣ ಮುಗಿಸಿದ ಮೇಲೆ ನಮ್ಮ ಉದ್ಯೋಗಕ್ಕಾಗಿ ಎಲ್ಲಿ ಹೋಗಬೇಕು ಎಂಬುದು ಅನೇಕ ಯುವಕರಲ್ಲಿ ಇವತ್ತೊಂದು ದೊಡ್ಡ ಸವಾಲಿದೆ. ಇವತ್ತೇನು ನಾವಿಲ್ಲೆಲ್ಲ ಇರ್ತಕ್ಕಂಥವ್ರು ಹೆಚ್ಚು ಕಮ್ಮಿ ಎಪ್ಪತ್ತು ಪರ್ಸೆಂಟ್ ಜನ ಎಂಬತ್ತು ಪರ್ಸೆಂಟ್ ಜನ ಎಲ್ಲ ಕೃಷಿಕ ಕುಟುಂಬದಲ್ಲಿ ಇವತ್ತು ಬೆಳೆದು ವಿದ್ಯಾಭ್ಯಾಸ ಮಾಡಿ ನಮ್ಮ ತಂದೆ ತಾಯಿಗಳ ಕಷ್ಟದ ಜೊತೆಗೆ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಲಿಕ್ಕೆ ಅನೇಕ ತಂದೆ ತಾಯಿಗಳು ಶ್ರಮ ಪಡ್ತಾರೆ. ಆದ್ರೆ.
ಒಂದು ಕಡೆ ನಮ್ಮಲ್ಲಿ I T I ಕಾಲೇಜುಗಳಿಲ್ಲ, ಒಂದು ಕಡೆ ಡಿಪ್ಲೊಮಾ ಕಾಲೇಜ್ ಇಲ್ಲ, ಒಂದು ಕಡೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಂದು ಕಡೆ ಮೆಡಿಕಲ್ ಕಾಲೇಜು ಇಲ್ಲ, ಒಂದು ಕಡೆ ಲಾ ಕಾಲೇಜು ಇಲ್ಲ, ಒಂದು ಕಡೆ ಎಂ ಬಿ ಎ ಕಾಲೇಜು ಇಲ್ಲ, ಇನ್ನು ಏನು ವೃತ್ತಿಪರ ಕೋರ್ಸ್ಗಳು, ಏನು ಸಣ್ಣ ಪುಟ್ಟ ವೃತ್ತಿಪರ ಕೋರ್ಸ್ಗಳು ಅವುಗಳು ಇಲ್ಲ. ನಾವು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೀತಾ ಇದ್ದೀವಿ.
ಸಿಂಧನೂರು ನಗರದಲ್ಲಿ ಶಾಲಾ ಕಾಲೇಜುಗಳಿಗೆ ಹೋಗದೆ ಸುಖ ಸುಮ್ಮನೆ ತಿರುಗಾಡುತ್ತಿದ್ದ ಮತ್ತು ಶಾಲಾ ಕಾಲೇಜುಗಳ ಮುಂದೆ ದೋಷಪೂರಿತ ಸೈಲೆನ್ಸರ್ ಹಾಕಿಕೊಂಡು ವಾಹನಗಳನ್ನು ಚಲಾಯಿಸುವುದು ತಡೆಗಟ್ಟಿ ವಿದ್ಯಾರ್ಥಿಗಳನ್ನು ಮರಳಿ ಶಾಲಾ ಕಾಲೇಜಿಗೆ ಕಳುಹಿಸಲು ರೋಡ್ ರೋಮಿಯೋ ಪೊಲೀಸ್ ಪಡೆ ಯಶಸ್ವಿಯಾಗಿದೆ. ನವೆಂಬರ್ ಹತ್ತೊಂಬತ್ತರಂದು ಮೇಲಾಧಿಕಾರಿಗಳ ಆದೇಶದ ಅನ್ವಯ ಸಿಂಧನೂರು ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಮಾದಕ ವಸ್ತುಗಳ ಸೇವನೆ, ಮಾರಾಟ ಮತ್ತು ಮಾದಕ ಸೇವನೆ ಮಾಡುವಂತಹ ವ್ಯಕ್ತಿಗಳನ್ನು ವ್ಯಸನದಿಂದ ಮುಕ್ತಗೊಳಿಸಲು ಸ್ಟೇಷನ್ ಡ್ರಗ್ ವಾಚ್ ಟೀಮ್ ತಂಡ ರಚಿಸಿ ಕಾರ್ಯಾಚರಣೆಯಲ್ಲಿ ಮಾದಕ ದ್ರವ್ಯ ಸೇವನೆ ಮತ್ತು ಮಾರಾಟದ ವಿರುದ್ಧ ಇದುವರೆಗೂ ಠಾಣೆಯಲ್ಲಿ ಒಟ್ಟು ಹನ್ನೆರಡು ಪ್ರಕರಣಗಳು ದಾಖಲಾಗಿವೆ. ಡಿವೈಎಸ್ಪಿ ಜಿ ಚಂದ್ರಶೇಖರ್ ಅವರ ಮಾರ್ಗದರ್ಶನದಲ್ಲಿ ನಗರ ಠಾಣೆ ಪಿಐ ವೀರರೆಡ್ಡಿ ಅವರ ನೇತೃತ್ವದಲ್ಲಿ ನವೆಂಬರ್ ಇಪ್ಪತ್ತರಿಂದ ಒಬ್ಬರು ಎಎಸ್ಐ ಸೇರಿದಂತೆ ಐದು ಜನ ಪೊಲೀಸ್ ಸಿಬ್ಬಂದಿಗಳ ತಂಡ ರಚಿಸಿ ರೋಡ್ ರೋಮಿಯೋ ಪಡೆ ರಚನೆ ಮಾಡಿ ಇಲ್ಲಿಯವರೆಗೆ ಮೂವತ್ತ್ನಾಲ್ಕು ಪಿಯುಸಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಹದಿನೆಂಟು ಡಿಗ್ರಿ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಹೋಗಿ ಶಾಲಾ ಕಾಲೇಜುಗಳ ಮುಖ್ಯಸ್ಥರಿಗೆ ಮತ್ತು ಪಾಲಕರಿಗೆ ತಿಳುವಳಿಕೆ ನೀಡಿ ವಿದ್ಯಾರ್ಥಿಗಳನ್ನು ಬಿಟ್ಟು ಬರುವ ಕಾರ್ಯ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ಧೀವರ, ತೀಯ ಸೇರಿ ಇಪ್ಪತ್ತಾರು ಒಳಪಂಗಡಗಳ ಸಮಾಜದ ಬೇಡಿಕೆಗೆ ಈಡೇರಿಕೆಗಾಗಿ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಆರರಿಂದ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠದಿಂದ ಕರದಾಳದಿಂದ ಬೆಂಗಳೂರಿನವರೆಗೆ ಏಳುನೂರು ಕಿಲೋಮೀಟರ್ ನಲವತ್ತೊಂದು ದಿನ ಐತಿಹಾಸಿಕ ಪಾದಯಾತ್ರೆ ನಡೆಯಲಿದೆ ಎಂದು ಡಾಕ್ಟರ್ ಪ್ರಣವಾನಂದ ಪರಮಪೂಜ್ಯ ಸ್ವಾಮೀಜಿಯವರು ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ನಲವತ್ತರಿಂದ ಐವತ್ತು ಲಕ್ಷ ಜನರಿದ್ದೇವೆ. ಮಂಗಳೂರು, ಶಿವಮೊಗ್ಗ, ಉಡುಪಿ, ಕಾರವಾರ ಜಿಲ್ಲೆಗಳಲ್ಲಿ ದೊಡ್ಡ ಮಟ್ಟದ ಸಮುದಾಯವಿದೆ. ಇಪ್ಪತ್ತ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನೇಳು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದರಿಂದ ಒಂದೂವರೆ ಲಕ್ಷ ಜನರಿರುವ ಸಮುದಾಯವಾಗಿದೆ. ಈಗಿನ ಆಡಳಿತ ಪಕ್ಷದಲ್ಲಿ ನಾಲ್ಕು ಜನ ಶಾಸಕರು, ಎರಡು ಜನ ಎಂಎಲ್ಸಿ ಜೊತೆಗೆ ಒಬ್ಬರು ಮಂತ್ರಿ ಇದ್ದಾರೆ. ಈಡಿಗ ಸಮುದಾಯದ ಕುಲಕಸುಬು ಸೇಂದಿ ಇಡಿಸಿ ಮಾರಾಟ ಮಾಡಿ ಬದುಕುವ ಸಮಾಜ. ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿನ ಅಬಕಾರಿ ಸಚಿವರಾಗಿದ್ದಾಗ ಸೇಂದಿಯಲ್ಲಿ ಸಿಎಚ್ ಪೌಡರ್ ಹಾಕಿ ಮಾರಾಟ ಮಾಡುವುದು ಅಪರಾಧವೆಂಬ ಒಂದೇ ನೆಪ ಒಡ್ಡಿ ಸಮಾಜದ ಕುಲಕಸುಬನ್ನೇ ಬಂದ್ ಮಾಡಿದ್ದರು. ಆದರೆ ಯಾವುದೇ ಪರ್ಯಾಯದ ವ್ಯವಸ್ಥೆ ಮಾಡಲಿಲ್ಲ. ರಾಜ್ಯದಲ್ಲಿ ನಿಕ್ಕರ್, ಪಬ್, ಗುಟ್ಕಾ ಎಲ್ಲವೂ ಇದೆ. ಇದ್ಯಾವುದನ್ನೂ ಬಂದ್ ಮಾಡದೆ ಬರೀ ಸೇಂದಿಯನ್ನಷ್ಟೇ ಬಂದ್ ಮಾಡಿ ಸಮಾಜವನ್ನು ಆರ್ಥಿಕವಾಗಿ ಕುಗ್ಗುವಂತೆ ಮಾಡಿದರು. ಹೀಗಾಗಿ ಎರಡು ಸಾವಿರದ ನಾಲ್ಕರಿಂದ ಸೇಂದಿ ಮಾರಾಟ ನಿಂತು ಹೋಯಿತು. ಎರಡು ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಸರ್ಕಾರ ಸಾರಾಯಿ ಕೂಡ ಬಂದ್ ಮಾಡಿತು. ಈ ಕಾರಣದಿಂದ ಕಲ್ಯಾಣ ಕರ್ನಾಟಕದ ಈಡಿಗರು ಸಂಪೂರ್ಣವಾಗಿ ಬಡತನಕ್ಕೆ ಒಳಪಟ್ಟರು. ಇದಕ್ಕೆಲ್ಲ ಕಾರಣ ಸರ್ಕಾರ, ಜೊತೆಗೆ ಒಂದಷ್ಟು ನಮ್ಮ ಸಮುದಾಯದ ಮೇಲ್ವರ್ಗದವರು ಕಾರಣವಾಗಿದ್ದಾರೆ. ಹೀಗಾಗಿ ನಿರಂತರವಾಗಿ ಐದು ವರ್ಷಗಳಿಂದ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಆರು ರಾಜ್ಯಗಳಲ್ಲಿಯೂ ಸಹ ಹೋರಾಟ ನಡೆಸಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಂಗಳೂರಿನಿಂದ ಹಿಡಿದು ಬೆಂಗಳೂರಿನವರೆಗೆ ಐತಿಹಾಸಿಕ ಪಾದಯಾತ್ರೆಯನ್ನು ಕೂಡ ನಡೆಸಿದ್ದೆವು. ಈ ನಿಟ್ಟಿನಲ್ಲಿ ಮತ್ತೆ ಈಡಿಗ ಸೇರಿದಂತೆ ಎಲ್ಲ ಒಳಪಂಗಡಗಳ ಏಳಿಗೆಗಾಗಿ ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರರಿಂದ ಐತಿಹಾಸಿಕ ಪಾದಯಾತ್ರೆ ನಡೆಸಲು ತೀರ್ಮಾನಿಸಿದ್ದೇವೆ. ಬ್ರಹ್ಮಶ್ರೀ ನಾರಾಯಣ ಗುರು ಅಭಿವೃದ್ಧಿ ನಿಗಮಕ್ಕೆ ಐದುನೂರು ಕೋಟಿ ಬಿಡುಗಡೆ ಮಾಡಬೇಕು. ಈಡಿಗ ಸಮಾಜಕ್ಕೆ ಐದು ಎಕರೆ ಜಮೀನು ಪ್ರತಿ ಕೊಡಬೇಕು. ಟು ಎಯಿಂದ ಎಸ್ ಟಿ ಮೀಸಲಾತಿಗೆ ಸೇರಿಸಬೇಕು. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿ ವಿಧಾನಸೌಧದ ಎದುರುಗಡೆ ಸ್ಥಾಪಿಸಬೇಕು. ಮದ್ಯ ಮಾರಾಟದಲ್ಲಿ ಈಡಿಗ ಸಮಾಜ ಸೇರಿದಂತೆ ಇಪ್ಪತ್ತಾರು ಪಂಗಡಗಳಿಗೆ ಶೇಕಡ ಐವತ್ತರಷ್ಟು ಮೀಸಲಾತಿ ನೀಡಬೇಕು ಹಾಗೂ ಶಿವಮೊಗ್ಗ ಜಿಲ್ಲೆಯ ಮುಳುಗಡೆ ಸಂತ್ರಸ್ತರಿಗೆ ಸೂಕ್ತ ಪರಿಹಾರವಾಗಿ ಮನೆ ಹಾಗೂ ಜಮೀನು ನೀಡುವುದು ಸೇರಿದಂತೆ ಒಟ್ಟು ಹದಿನೆಂಟು ಬೇಡಿಕೆಗಳು ಈಡೇರಿಕೆಗಾಗಿ ಒತ್ತಾಯಿಸಿ ಪಾದಯಾತ್ರೆ ನಡೆಸಲಿದ್ದೇವೆ ಎಂದರು. ಈ ವೇಳೆ ಪವನ್ ಕುಮಾರ್, ರಾಮಕೃಷ್ಣ, ಸುರೇಂದ್ರ, ಎಂಎನ್ ರಾಜಶೇಖರ್, ಪದ್ಮನಾಭ್, ಶ್ರೀನಿವಾಸ್ ಸೇರಿದಂತೆ ಪತ್ರಿಕಾಗೋಷ್ಠಿಯಲ್ಲಿ ಅನೇಕರಿದ್ದರು.
ನಮ್ಮ ಕೆಲಸ ಆಗಲೇಬೇಕು ಅಂತ ಹೇಳಿದಾಗ ನಾವು ಪಾದಯಾತ್ರೆನ ಹಮ್ಮಿಕೊಂಡು ಮುಂದೆ ಬಂದಿದ್ದೀವಿ. ಆದ್ರಿಂದ ಹದಿನೆಂಟು ಬೇಡಿಕೆಗಳಿಟ್ಟು ಈಗ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೀವಿ. ಹದಿನೆಂಟು ಬೇಡಿಕೆಗಳಿಟ್ಟು ಐತಿಹಾಸಿಕ ಪಾದಯಾತ್ರೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಪ್ರಮುಖವಾಗಿ ಕಲ್ಯಾಣ ಕರ್ನಾಟಕದ ಈಡಿಗರನ್ನು ಎಸ್ ಟಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಎಸ್ ಟಿ ಮೀಸಲಾತಿಗೆ ಒಳಪಡಿಸಬೇಕು. ಮತ್ತು ಈ ಸರ್ಕಾರದ ಭಾಗವಾಗಿದ್ದವರು ಮಾತೆತ್ತಿದ್ರೆ ನಾರಾಯಣ ಗುರುಗಳ ಹೆಸರು ಹೇಳ್ತಾರೆ, ನಾರಾಯಣ ಗುರು, ಗುರುನಾರಾಯಣ ಅಂತ ಹೇಳ್ತಾರೆ. ಆದರೆ ನಾರಾಯಣ ಗುರುಗಳ ಪುತ್ಥಳಿ ಇಲ್ಲಿವರೆಗೂ ಕೂಡ ರಾಜ್ಯದ ರಾಜಧಾನಿಯಲ್ಲಿ ಮಾಡಲಿಲ್ಲ. ಹಾಗೆ ನಾರಾಯಣ ಗುರು ನಿಗಮಕ್ಕೆ ನಮ್ಮ ಸರ್ಕಾರ ಬಂದರೆ ಪ್ರತಿ ವರ್ಷ ನಾವು ಎರಡು ನೂರ ಐವತ್ತು ಕೋಟಿ ಕೊಡ್ತೀನಿ ಅಂತಕ್ಕಂಥದ್ದು ಮ್ಯಾನಿಫೆಸ್ಟೋ ಅಲ್ಲಿ ಹೇಳಿದ್ದಾರೆ. ಅದೂ ಕೂಡ ಅಲ್ಲಿ ಮಾತು ತಪ್ಪಿದ ಸರ್ಕಾರ, ಮಾತಕ್ಕೆ ಬದ್ಧವಾಗಿರ್ತಕ್ಕಂಥ ಸರ್ಕಾರ ಅಲ್ಲ ಇದು. ಆದ್ರಿಂದ ಇದು ಈ ಸರ್ಕಾರ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದ ಹೆಸರಲ್ಲಿ ಬಂದಿರತಕ್ಕಂಥ ಸರ್ಕಾರ. ಆದರೆ ಇದು ಎರಡೂ ಕೂಡ ಇದು ಕೈಬಿಟ್ಟಿದೆ. ಎರಡೂ ಇಲ್ಲ, ಇಲ್ಲಿ ಸಮಾನತೆಯೂ ಇಲ್ಲ, ಸಾಮಾಜಿಕ ನ್ಯಾಯ. ಕೇವಲ ಒಂದೋ ಎರಡೋ ಜಾತಿಗೆ ಸೀಮಿತವಾಗಿ ಇವತ್ತು ಕೆಲಸ ಮಾಡತಕ್ಕಂಥ ಸರ್ಕಾರ ಆಗಿ ಪರಿಣಮಿಸಿದೆ. ಇದು ಈ ರಾಜ್ಯದ ಈಡಿಗ ಸಮುದಾಯದ ಒಂದು ಬಹಳ ದೊಡ್ಡ ನೋವಾಗಿದೆ.
ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ದತ್ತಿ ಉಪನ್ಯಾಸ ಮಾಲಿಕೆ ಹಾಗೂ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಮತ್ತು ಕೋಮು ಸೌಹಾರ್ದತೆ ಹಾಗೂ ರಾಷ್ಟ್ರ ಪ್ರೇಮ ಕಾರ್ಯಕ್ರಮವು ಶುಕ್ರವಾರ ಸಂಜೆ ನಗರದ ಬಾಲಕಿಯರ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ಜರುಗಿತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದತ್ತಿ ಉಪನ್ಯಾಸ ಮಾಲಿಕೆಯಲ್ಲಿ ದಿವಂಗತ ಬಸಪ್ಪ ಪಿ, ದಿವಂಗತ ಚನ್ನನಗೌಡ ಪಾಟೀಲ್ ಅವರ ದತ್ತಿ ಕಾರ್ಯಕ್ರಮವನ್ನು ವೆಂಕಟೇಶ್ ಅವರು ಉದ್ಘಾಟಿಸಿದರು. ವೀರೇಶ್ ಕನ್ನಾರಿ ಸ್ವಾಗತಿಸಿದರು. ಭರತ್ ಅಂಬರೀಶ್ ಪಾಟೀಲ್ ಬಡಿಬೇಸ್ ದತ್ತಿದಾನಿಗಳ ಪರಿಚಯ ಮಾಡಿಕೊಟ್ಟರು. ನಿರೂಪಣೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ನಾಗರಾಜ್ ಅರಳಿಮರ ಹಾಗೂ ಪ್ರಾಸ್ತಾವಿಕವಾಗಿ ಗೌರವ ಕೋಶಾಧ್ಯಕ್ಷರಾದ ಶಾಂತಾ ಹೊಳಗಿನಮನಿ ಸಂಕ್ಷಿಪ್ತವಾಗಿ ವಿವರಣೆ ನೀಡಿದರು. ಅಧ್ಯಕ್ಷತೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಎಚ್ ಎಫ್ ಮಸ್ಕಿ ವಹಿಸಿ ವಿದ್ಯಾರ್ಥಿಗಳ ಕುರಿತು ಮಾತನಾಡಿ, ಸತತ ಪರಿಶ್ರಮದ ಪ್ರಯತ್ನದ ಫಲಿತಾಂಶ ಸಾಧನೆ ಸಾಧ್ಯವಿದೆ. ಅಕ್ಷರವೆಂಬ ಬೀಜ ಬಿತ್ತಿದ ಭೂಮಿಯು ಎಂದೆಂದಿಗೂ ಬರಡಾಗದು. ಸೃಜನಾತ್ಮಕ ಚಟುವಟಿಕೆ ಪ್ರವೃತ್ತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಉಪನ್ಯಾಸಕ ಮಹಮ್ಮದ್ ಅಲಿ ಮುರ್ತುಜ ವಿಷಯ ಮಂಡನೆ ಮಾಡಿದರು. ಈ ವೇಳೆಯಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷ ಮಂಜುಳಾ ಪ್ರಭುರಾಜ್, ಗಂಗನಗೌಡ ಪೊಲೀಸ್ ಪಾಟೀಲ್, ಅಮರೀಶ್ ಮಾಡಸಿರ್ವಾರ್, ಪತ್ರಕರ್ತ ಯಮನಪ್ಪ ಪವಾರ್, ವೆಂಕಟೇಶ್ ನಂಜಲ್ದಿನ್ನಿ, Chandrashekhar Kaggod, Beerappa Samboji, doctor Basavaraj P Nayak, H M Shrishail, hostel ಸಿಬ್ಬಂದಿಗಳು, ವಿದ್ಯಾರ್ಥಿನಿಯರು ಇದ್ದರು.
ಮುಂಜಾಗ್ರತೆ ಪಡೆಯಲು ಮತ್ತು ತಿಳಿಯಲು ಕ್ಯಾಲೆಂಡರ್ ಮತ್ತು ಪಂಚಾಂಗಗಳು ಪ್ರತಿಯೊಬ್ಬರ ಬದುಕಿನಲ್ಲಿ ಅತ್ಯವಶ್ಯವಾಗಿವೆ. ಎರಡ್ ಸಾವಿರದ ಇಪ್ಪತ್ತಾರರ ನೂತನ ಹೊಸ ವರ್ಷದ ಸರ್ವರಿಗೂ ಸುಖ, ಶಾಂತಿ, ಸಮೃದ್ಧಿ ತರಲಿ ಎಂದು ವಿಕಾಸ ಬ್ಯಾಂಕಿನ ಅಧ್ಯಕ್ಷ ವಿಶ್ವನಾಥ್ ಹಿರೇಮಠ್ ಹೇಳಿದರು.
ಭಾರತದ ವೈವಿಧ್ಯತೆಗೆ ಅನುಗುಣವಾಗಿ ನಡೆಯುವ ಅನೇಕ ಹಬ್ಬಗಳು, ಪ್ರಾದೇಶಿಕ ಆಚರಣೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಒಳಗೊಂಡಿದೆ. ಇದರ ಜೊತೆಯಲ್ಲಿ ನಾಡಿನ ಹಬ್ಬ ಹರಿದಿನಗಳು, ಜಾತ್ರೆಗಳು, ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಗಾಂಧಿ ಜಯಂತಿ, ಕ್ರಿಸ್ಮಸ್, ಸರ್ಕಾರಿ ರಜೆ ದಿನಗಳು, ದಾರ್ಶನಿಕರ ಜಯಂತಿಗಳು ಇವುಗಳ ದಿನಾಂಕಗಳನ್ನು ಮೊದಲೇ ನಿಗದಿಪಡಿಸುವುದರಿಂದ ನೀವು ದೀರ್ಘ ವಾರಾಂತ್ಯಗಳು ಅಥವಾ ಹಬ್ಬದ ರಜೆ ದಿನಗಳಲ್ಲಿ ರಜೆಗಳು, ಪ್ರವಾಸಗಳು ಅಥವಾ ಕುಟುಂಬ ಕಾರ್ಯಕ್ರಮಗಳನ್ನು ಯೋಜಿಸಬಹುದಾಗಿದೆ. ಸಿಂಧನೂರು ನಗರದ ಬಸವ ಸರ್ಕಲ್ ಹತ್ತಿರ ಇರುವ ಶ್ರೀ ಜಗದ್ಗುರು ಪಂಚಾಚಾರ್ಯ ಸೌಹಾರ್ದ ಸಹಕಾರಿಯ ಎರಡು ಸಾವಿರದ ಇಪ್ಪತ್ತಾರನೇ ನೂತನ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದರು. ಈ ವೇಳೆ ಅಧ್ಯಕ್ಷ ಎಸ್ ಎಸ್ ಹಿರೇಮಠ್, ಉಪಾಧ್ಯಕ್ಷ ಬಸವರಾಜ್ ಸಣಜಿನ್, ಸದಸ್ಯರಾದ ಸೈಯದ್ ಖಲೀಲ್ ಅಹಮದ್, ಆನಂದ್ ಹಿರೇಮಠ್, ಲಿಂಗರಾಜ್ ಕರಡ್ಕಲ್, ಸಹನಾ ಹಿರೇಮಠ್, ಕವಿತಾ ಹಿರೇಮಠ್, ಮ್ಯಾನೇಜರ್ ಲಿಂಗನಗೌಡ, ಸಿಬ್ಬಂದಿ ಅಕ್ಷಯ್ ಕುಮಾರ್ ಕುಲಕರ್ಣಿ, ಶೇಖರಪ್ಪ ಬಾಲಿ ಸೇರಿದಂತೆ ಮತ್ತಿತರರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕನಸಿನ ಸಿಂಧನೂರು ಹೇಗಿರಬೇಕು? ಪತ್ರಕರ್ತರೊಂದಿಗೆ ಸಂವಾದ ನಡೆಸಿದ ಎಂಎಲ್ಸಿ ಬಸನಗೌಡ ಬಾದರ್ಲಿ. ಪೊಲೀಸರಿಂದ ರೋಡ್ ರೋಮಿಯೋ ಪಡೆ ರಚನೆ, ಶಾಲಾ ಕಾಲೇಜು ಬಿಟ್ಟು ತಿರುಗಾಡುವ ವಿದ್ಯಾರ್ಥಿಗಳಿಗೆ ಮನವರಿಕೆ. ಈಡಿಗ ಒಳಪಂಗಡಗಳ ಏಳಿಗೆಗಾಗಿ ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರರಿಂದ ಏಳ್ನೂರು ಕಿಲೋಮೀಟರ್ ಐತಿಹಾಸಿಕ ಪಾದಯಾತ್ರೆ, ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿ. ವಿದ್ಯಾರ್ಥಿಗಳು ಸೃಜನಾತ್ಮಕ ಚಟುವಟಿಕೆ ಪ್ರವೃತ್ತಿಯಲ್ಲಿ ತೊಡಗಿಕೊಳ್ಳಬೇಕು, ಎಚ್ ಎಫ್ ಮಸ್ಕಿ. ಹೊಸ ವರ್ಷ ಸರ್ವರ ಬಾಳಿಗೆ ಸಮೃದ್ಧಿ ನೀಡಲಿ, ವಿಶ್ವನಾಥ್ ಹಿರೇಮಠ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.